ಎಷ್ಟೇ ದಿನಗಳಿಂದ ಥಂಡಿ, ಶೀತ, ನೆಗಡಿ, ಪದೇ ಪದೇ ಕೆಮ್ಮು ಬರ್ತಾ ಇದ್ರೆ, ರಾತ್ರಿಯೆಲ್ಲ ಕೆಮ್ತಾ ಇದ್ರೆ, ಎದೆಯಲ್ಲಿ ಕಫ ಕಟ್ಟಿದ್ರು ಕೂಡ ಒಂದು ಸಲ ಇದನ್ನು ನೀವು ಕುಡಿದ್ರೆ ಸಾಕು, ಎದೆಯಲ್ಲಿ ಕಟ್ಟಿದಂಥ ಕಫ ಎಲ್ಲ ಕರಗತ್ತೆ, ಗಂಟಲು ಕೆರೆತಾ ಇದ್ರೂ ಕಡಿಮೆ ಆಗತ್ತೆ. ತಲೆನೋವು ಬರ್ತಾ ಇದ್ರೆ, ಪದೇ ಪದೇ ಲೈಟಾಗಿ ಜ್ವರ ಬರ್ತಾ ಇದ್ರೂ ಕೂಡ ಕಡಿಮೆ ಆಗತ್ತೆ. ಎದೆಯಲ್ಲಿ ಕಫ ಕಟ್ಟಿರಲಿ ಇಲ್ಲ ಒಣ ಕೆಮ್ಮು ಬರ್ತಾ ಇದ್ರೂ ಕೂಡ ಕಡಿಮೆ ಆಗತ್ತೆ. ನಿಮಗಿರುವಂಥ ಉಸಿರಾಟದ ಸಮಸ್ಯೆ ಕಡಿಮೆ ಆಗತ್ತೆ, ನೀವು ನಿರಾಳವಾಗಿ ಉಸಿರಾಡ್ಬೋದು. ಈ ರೆಮಿಡಿ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಉಪಯೋಗಿಸ್ಬೋದು. ಅದರಲ್ಲೂ ಮಕ್ಕಳಿಗೆ ತುಂಬಾ ಎದೆಯಲ್ಲಿ ಕಫ ಆಗ್ತಾ ಇದ್ರೆ, ಪದೇ ಪದೇ ಕೆಮ್ಮು ಬರ್ತಾ ಇದ್ರೆ, ಥಂಡಿ ಶೀತ ನೆಗಡಿ ಆಗಿದ್ರೆ, ಗಂಟ್ಲು ಕೆರೆತ ಆಗಿದ್ರು ಕೂಡ ಬೇಗ ಕಡಿಮೆ ಆಗುತ್ತೆ. ತುಂಬಾ ಜನಕ್ಕೆ ರಾತ್ರಿ ಮಲಗಿದ ತಕ್ಷಣ ಕೆಮ್ಮು ಬರ್ತಾ ಇರುತ್ತೆ, ಗಂಟಲು ಕೆರೆತ ಜಾಸ್ತಿ ಆಗುತ್ತೆ, ಕಿವಿಯಲ್ಲೂ ಕೂಡ ಇಚ್ಚಿಂಗ್ ಆಗ್ತಾ ಇರುತ್ತೆ. ಇಂಥವರಿಗಂತೂ ಈ ಮನೆಮದ್ದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಪದೇ ಪದೇ ನಿರಂತರವಾಗಿ ಮೇಲಿಂದ ಮೇಲೆ ಬರುವಂತ ಕೆಮ್ಮು ಜೊತೆಗೆ ಅಲರ್ಜಿ ಆಗ್ತಾ ಇದ್ರೆ ಅದೆಲ್ಲ ನಿಮಗೆ ಈ ಮನೆಮದ್ದು ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಹಾಗಾದ್ರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. Hello friends, welcome to Geetha Samsara Santhe. ನೀವು ಇದೇ ತರದ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರ ಹಾಗಾದ್ರೆ ಒಂದು ಲೈಕ್ ಕೊಡೋದಂತೂ ಮರಲಿಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ, ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ತಲುಪತ್ತೆ. ಇವಾಗ ನಾವು ಈ ಸೂಪರ್ ಆದಂಥ ಮನೆಮದ್ದು ಮಾಡಲಿಕ್ಕೆ ಫಸ್ಟ್ ಪದಾರ್ಥ ಯಾವ್ದು ತಗೊಳ್ಳೋಣ ಅಂದರೆ ಕರಿಮೆಣಸಿನ ಕಾಳು, ಪೆಪ್ಪರ್ ಅಂತ ಹೇಳ್ತೀವಲ್ಲ, ಈ ಕರಿಮೆಣಸಂತೂ ನಮ್ಮ ಥಂಡಿ ಶೀತ ನೆಗಡಿಗೆ ತುಂಬಾ ಒಳ್ಳೆಯದು. ಈ ಕರಿಮೆಣಸಿನ ಕಾಳು ಅಥವಾ ಮೆಣಸಿನ ಕಾಳಿನಲ್ಲಿ ರಿಚ್ ಆದಂಥ ವಿಟಮಿನ್ ಸಿ ಅಂಶ ಇದೆ. ಹಾಗಾಗಿ ಇದು ನ್ಯಾಚುರಲ್ ಆಗಿ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚಿಸುವುದರ ಜೊತೆಗೆ ಆ್ಯಂಟಿಬಯೋಟಿಕ್ ಆಗು ಕೂಡ ಇದು ಕೆಲಸ ಮಾಡುತ್ತೆ. ಅದಲ್ಲದೆ ಇದರಲ್ಲಿ ವಿಟಮಿನ್ ಸಿ ಅಂಶ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುವುದರಿಂದ ಇದು ಲಂಗ್ಸ್ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಲಂಗ್ಸಲ್ಲಿ ಯಾವುದೇ ರೀತಿಯ ಇನ್ಫ್ಲಮೇಷನ್ ಆಗ್ತಿದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಾವು ಲವಂಗವನ್ನು ತಗೊಳ್ಳೋಣ. ಲವಂಗವಂತೂ ಥಂಡಿ ಶೀತ ನೆಗಡಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ತುಂಬಾ ಗಂಟಲು ನೋವಾಗಿದ್ದರೆ, ಸೋರ್ ಥ್ರೋಟ್ ಆಗಿದ್ರು ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಇದರಲ್ಲಿರುವಂಥ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸಿಂದಾಗಿ ನಮ್ಮ ಗಂಟಲು ಕೆರೆತ ಆಗ್ತಾ ಇದ್ರೆ, ನಮಗೆ ಗಂಟಲು ಕೆಮ್ಮಿ ಕೆಮ್ಮಿ ಗಂಟಲು ಉರಿಯಾಗಿದ್ದರೆ, ಗಂಟಲು ಕೆಂ ಕೆಂಪಾಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಲವಂಗಕ್ಕಿದೆ. ಲವಂಗವನ್ನು ತುಂಬಾ ಒಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಅಂತ ಹೇಳ್ಬೋದು. ಅಜ್ವಾನ ಕೂಡ ಥಂಡಿ ಶೀತ ನೆಗಡಿಗೆ ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ ಬಿಡದೆ ರನ್ನಿಂಗ್ ನೋಸ್ ಆಗ್ತಾ ಇರುತ್ತೆ, ಪದೇ ಪದೇ ಮೂಗಿನಿಂದ ಸೋರ್ತಾ ಇರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಅಜ್ವಾನಕ್ಕಿದೆ. ಮತ್ತು ಥ್ರೋಟ್ ಇನ್ಫೆಕ್ಷನ್ ಆಗಿದ್ರು ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಎದೆಯಲ್ಲಿ ಕಫ ಕಟ್ಟಿದ್ರು ಕೂಡ ಅದನ್ನೆಲ್ಲ ಕರಗಿಸುವಂಥ ಶಕ್ತಿ ಕೂಡ ಈ ಅಜ್ವಾನಕ್ಕಿದೆ.
ನೆಕ್ಸ್ಟ್ ನಾವು ಅರಿಶಿಣದ ಪುಡಿ ಅಥವಾ ಅರಿಶಿಣದ ಕೊಂಬನ್ನು ತಗೊಳ್ಳೋಣ. ನೋಡಿ, ಈ ರೀತಿ ನೀವು ಅರಿಶಿಣದ ಕೊಂಬು ಅಥವಾ ಬೇರನ್ನು ತಗೊಂಡ್ರೆ ನಮಗೆ ಪ್ಯೂರ್ ಆದಂಥ ಆರ್ಗ್ಯಾನಿಕ್ ಅರಿಶಿಣದ ಪೌಡರ್ ಅಥವಾ ಅದರ ಸತ್ವ ಸಿಗತ್ತೆ. ಈ ಅರಿಶಿಣದ ಪುಡಿಯಲ್ಲಿ ರಿಚ್ ಆದಂಥ ಪವರ್ಫುಲ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಇದರಿಂದಾಗಿ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡಲಿಕ್ಕೆ, ಬ್ಯಾಕ್ಟೀರಿಯಾಗಳಿಂದ ವೈರಸ್ಗಳಿಂದ ನಮಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರೂ ಕೂಡ, ಗಂಟಲು ಕೆರೆತ ಆಗಿರ್ಬೋದು, ಕೋಲ್ಡ್ ಕಫ್, ಜ್ವರ, ಯಾವುದೇ ರೀತಿಯ ಕಾಯಿಲೆಗಳಾಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಅರಿಶಿಣ ಪುಡಿಗಿದೆ. ನೆಕ್ಸ್ಟ್ ನಾವು ಶುಂಠಿಯನ್ನು ತಗೊಳ್ಳೋಣ. ನಾನಿಲ್ಲಿ ಒಣಗಿದ ಶುಂಠಿಯನ್ನು ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಸಿ ಶುಂಠಿನೂ ತಗೊಳ್ಬೋದು. ಶುಂಠಿಗಂತೂ ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿರಲಿ, ಗಂಟಲು ಕೆರೆತ ಆಗಿರಲಿ, ಕೆಮ್ಮಾಗಲಿ, ಮತ್ತು ನಮಗೆ ಕಫ ಎದೆಯಲ್ಲಿ ಕಟ್ಟಿರಲಿ ಕೂಡ ಅದನ್ನೆಲ್ಲ ಕರಗಿಸುವಂಥ ಶಕ್ತಿ ಈ ಶುಂಠಿಗಿದೆ. ಇವಾಗ ನೀವು ನೋಡ್ತಿದ್ರಲ್ಲ, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ತುಂಬಾ ರಿಚ್ ಆದಂಥ ಮೆಡಿಸಿನಲ್ ವ್ಯಾಲ್ಯೂಸನ್ನು ಹೊಂದಿದೆ. ನಾವು ಇವುಗಳನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ಫಸ್ಟು ನಾವು ಶುಂಠಿ ಮತ್ತು ಅರಿಶಿನ ಕೊಂಬನ್ನು ಸ್ವಲ್ಪ ಚಿಕ್ಕದಾಗಿ ಜಜ್ಜಿ ಅದನ್ನು ಮಿಕ್ಸಿ ಬಾಕ್ಸಿಗೆ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಮಿಕ್ಸಿಲಿ ಚೆನ್ನಾಗಿ ಪೌಡ್ರ್ ಆಗೋದಿಲ್ಲ. ಇವಾಗ ನೋಡಿ, ಈ ಐದು ಪದಾರ್ಥಗಳನ್ನು ನಾವು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಫ್ರೆಶ್ ಆದಂಥ ಪೌಡ್ರ್ ಮಾಡಿಕೊಂಡು ಇದನ್ನು ನಾವು ಯೂಸ್ ಮಾಡಿಕೊಂಡು ಕಷಾಯ ರೀತಿ ತಯಾರಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನೈಸ್ ಆದಂಥ ಪೌಡ್ರು ನೀವು ಒಂದ್ಸಲ ಮಾಡಿಟ್ಕೊಂಡ್ರೆ, ಅಂದರೆ ವಾರಕ್ಕಾಗುವಷ್ಟು ಮಾತ್ರ ಮಾಡಿಟ್ಕೊಳ್ಳಿ. ಯಾಕಂದರೆ ಜಾಸ್ತಿ ಮಾಡಿಟ್ಕೊಂಡ್ರೆ ಇದರಲ್ಲಿರುವಂತಹ ಮೆಡಿಸಿನಲ್ ವ್ಯಾಲ್ಯೂಸ್ ಆಗಲಿ ಇಲ್ಲ ಅರೋಮಾ ಆಗಲಿ ಸ್ವಲ್ಪ ಡಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದ್ಸಲ ನೀವು ಪೌಡ್ರು ಮಾಡಿಟ್ಕೊಂಡ್ರೆ ವಾರಕ್ಕಾಗುವಷ್ಟು ಈ ರೀತಿಯ ಒಂದು ಏರ್ ಟೈಟ್ ಬಾಕ್ಸಲ್ಲಿ ನೀವು ಹಾಕಿಟ್ಕೊಳ್ಳಿ. ನೋಡಿ, ಇದರಿಂದ ಪೌಡರ್ ಒನ್ ವೀಕ್ವರೆಗೂ ತುಂಬಾ ಫ್ರೆಶ್ ಆಗಿರುತ್ತೆ. ನಾವು ಮನೇಲೇ ನ್ಯಾಚುರಲ್ ಆಗಿ ಫ್ರೆಶ್ ಆಗಿ ಪೌಡರ್ ಮಾಡಿಕೊಂಡ್ರೆ ತುಂಬಾ ನಮಗೆ ಎಫೆಕ್ಟಿವ್ ಆಗಿ ಇದು ವರ್ಕ್ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಈ ಪೌಡರ್ನ ಯೂಸ್ ಮಾಡೋದ್ರಿಂದ ಥಂಡಿ ಶೀತ ನೆಗಡಿ ಬೇಗ ಕಡಿಮೆ ಆಗುತ್ತೆ. ಅದರಲ್ಲೂ ಎದೆಯಲ್ಲಿ ಕಟ್ಟಿದ ಕಫ ಕೂಡ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ರಾತ್ರಿ ಮಲಗಿದ ತಕ್ಷಣ ಕೆಮ್ಮು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಎಲ್ಲ ಕೆಮ್ಮಿರೋದಿಲ್ಲ, ರಾತ್ರಿ ಸ್ಟಾರ್ಟ್ ಆಗುತ್ತೆ. ಅಂಥವರಿಗೂ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ಕಷಾಯ ಮಾಡೋದಂತೂ ತುಂಬ ಜನ ಗೊತ್ತಿದೆ, ಗೊತ್ತಿಲ್ಲ ಅಂದರೆ ಇವಾಗ ನೋಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಬ್ರಿಗಾಗುವಷ್ಟು ಕ್ವಾಂಟಿಟಿನ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ನಾವು ಒಂದು ಸ್ಪೂನು ನಾವು ಮಾಡಿಕೊಂಡಂಥ ಕಷಾಯದ ಪೌಡ್ರನ್ನ ಆ್ಯಡ್ ಮಾಡೋಣ. ನೋಡಿ, ಈ ರೀತಿ ನೀವು ತುಂಬಾ ನಿಮಗೆ ನೆಗಡಿ ಶೀತ ಆಗಿದೆ ಅಂದರೆ ತಕ್ಷಣ ಇದನ್ನು ಒಂದು ಸ್ಪೂನ್ ಪೌಡ್ರ್ ಹಾಕಿ ಒಂದೂವರೆ ಕಪ್ ನೀರನ್ನು ಹಾಕಿ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಕುಡಿ ತುಳಸಿ ದಳವನ್ನು ಹಾಕ್ತಾ ಇದ್ದೀನಿ. ಅಂದರೆ ಇದರಲ್ಲಿ ಒಂದು ಐದಾರು ತುಳಸಿ ಎಲೆ ಇದೆ ನೋಡಿ, ಈ ರೀತಿ ಐದಾರು ಎಲೆ ತುಳಸಿ ಎಲೆಯನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಎರಡು ಬೆಳ್ಳುಳ್ಳಿ ಎಸಳನ್ನು ಕೂಡ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಎಸಳನ್ನು ಸ್ವಲ್ಪ ಜಜ್ಜಿ ನೋಡಿ ಈ ರೀತಿ.
ಕ್ರಷ್ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ಇವಾಗ ಇವಾಗ ನಾವಿದನ್ನು ಸ್ಟವ್ ಮೇಲಿಟ್ಟು ಬಿಸಿ ಮಾಡೋಣ. ನೋಡಿ, ಒಂದರಿಂದ ಎರಡು ನಿಮಿಷ ನೀವು ಇದನ್ನು ಕುದಿಸಿದ್ರೆ ಸಾಕಾಗತ್ತೆ. ಅಂದರೆ ಒಂದೂವರೆ ಕಪ್ಪಷ್ಟು ನೀರನ್ನು ತೊಗೊಂಡಿದ್ದೀವಲ್ಲ ನಾವು, ಅದು ಒಂದು ಕಪ್ ಆದರೆ ಸಾಕಾಗತ್ತೆ. ಇಲ್ಲಿ ನಾವು ತುಳಸಿ ಎಲೆಯನ್ನು ಆ್ಯಡ್ ಮಾಡಿದ್ದೀವಲ್ಲ, ತುಳಸಿ ಕೂಡ ನಮ್ಮ ಥಂಡಿ ಶೀತ ನೆಗಡಿಗೆ ತುಂಬಾ ಒಳ್ಳೆಯದು. ಮತ್ತು ತುಳಸಿಯಲ್ಲೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ತುಂಬಾ ಇದೆ. ಹಾಗೆ ಬೆಳ್ಳುಳ್ಳಿಯಲ್ಲೂ ಕೂಡ. ಇವಾಗ ನೋಡಿ, ಇವಾಗ ಕಷಾಯ ಚೆನ್ನಾಗಿ ಬಾಯ್ಲ್ ಆಗಿದೆ, ಒಂದು ಕಪ್ ಆಗುವಷ್ಟು ಆಗಿದೆ. ಇದನ್ನು ನಾವು ಒಂದು ಗ್ಲಾಸಿಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ತುಂಬಾ ಪವರ್ಫುಲ್ ಆದಂಥ ಅದ್ಭುತವಾದಂಥ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂತಹ ಕಷಾಯ ರೆಡಿಯಾಗಿದೆ ನೋಡಿ. ಯಾವುದೇ ಇನ್ಫೆಕ್ಷನ್ನಿಂದ ಇಲ್ಲ ಬ್ಯಾಕ್ಟೀರಿಯಾಗಳಿಂದ ಥಂಡಿ ಶೀತ ನೆಗಡಿಯಾಗಿದ್ದರೂ ಕೂಡ, ಒಣಕೆಮ್ಮಾಗ್ತಾಯಿದ್ರು ಕೂಡ, ಗಂಟಲಲ್ಲಿ ಅಂದರೆ ಗಂಟಲು ನೋವು ಆಗ್ತಾಯಿದ್ರೆ, ಗಂಟಲು ಕೆಂಪಾಗಿದ್ದರೆ, ಇಲ್ಲ ಎದೆಯಲ್ಲಿ ಕಫ ಕಟ್ಟಿದರೆ, ಪದೇ ಪದೇ ಕೆಮ್ಮು ಬರ್ತಾಯಿದ್ರೆ, ಕೆಮ್ಮಿದ ಮೇಲೆ ಕಫ ಬರ್ತಾಯಿದ್ರು ಕೂಡ ಎಂತಹ ಸಮಸ್ಯೆ ಇದ್ದರೂ ಕಡಿಮೆ ಮಾಡುತ್ತೆ. ಎದೆಯಲ್ಲಿ ಕಟ್ಟಿದಂಥ ಕಫವನ್ನು ಕರಗಿಸುವಂಥ ಶಕ್ತಿ ಕೂಡ ಈ ಮನೆ ಮದ್ದಿಗೆ. ತುಂಬ ಜನಕ್ಕೆ ಲೈಟಾಗಿ ಜ್ವರ ಬರ್ತಾ ಇರುತ್ತೆ. ನಿಮಗೆ ಯಾವುದೇ ರೀತಿಯ ಥಂಡಿ ಶೀತ ನೆಗಡಿಯ ಸಿಂಪ್ಟಮ್ಸ್ ಗೊತ್ತಾಯಿತು ಅಂದ ತಕ್ಷಣ ಈ ಕಷಾಯವನ್ನು ಮಾಡ್ಕೊಂಡು ಕುಡೀರಿ. ಫಾಸ್ಟಾಗಿ ನಿಮಗಿರುವಂತಹ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ. ಇವಾಗ ನೀವು ಈ ಕಷಾಯಕ್ಕೆ ಹಾಗೆ ಬೇಕಾದರೂ ಕುಡಿಬೋದು, ಇಲ್ಲಾಂದರೆ ಬೆಲ್ಲವನ್ನು ಸೇರಿಸಿ ಕುಡೀರಿ, ಅದು ಕೂಡ ತುಂಬಾ ಒಳ್ಳೆಯದು. ಜೊತೆಗೆ ಕಷಾಯಕ್ಕೆ ಒಂದು ಒಳ್ಳೆ ಟೇಸ್ಟನ್ನು ಬೆಲ್ಲ ಕೊಡುತ್ತೆ. ಆದಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸೋದು ತುಂಬಾ ಒಳ್ಳೆಯದು. ಈ ಕಷಾಯ ಕುಡಿಯುವುದರಿಂದ ನಿಮ್ಮಲ್ಲಿ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಹಾಗಾಗಿ ಕಾಯಿಲೆಗಳು ಬಂದರೂ ಕೂಡ ಬೇಗ ವಾಸಿಯಾಗತ್ತೆ. ಇನ್ನು ಈ ಕಷಾಯವನ್ನು ಯಾವಾಗ ಕುಡಿಬೇಕು ಅಂತ ಕೇಳಿದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಬೋದು, ಇಲ್ಲ ತಿಂಡಿ ತಿಂದಾದ್ಮೇಲಾದರೂ ಈ ಕಷಾಯವನ್ನು ಕುಡಿಬೋದು. ಆದರೆ ರಾತ್ರಿ ಮಲಗುವುದಕ್ಕಿಂತ ಮೊದಲು, ಅಂದರೆ ಅರ್ಧ ಗಂಟೆ ಮೊದಲು ಕಷಾಯವನ್ನು ಸಿಪ್ ಬೈ ಸಿಪ್ ನಿಧಾನವಾಗಿ ಕುಡಿಬೇಕು. ಈ ಕಷಾಯ ಕುಡಿಬೇಕಾದ್ರೆ ಬೆಳಗ್ಗೆ ಆಗಲಿ ರಾತ್ರಿ ಆಗಿರಲಿ ನಿಧಾನವಾಗಿ, ಟೀ ಕುಡಿತೀರಲ್ಲ ಆ ರೀತಿ ನಿಧಾನವಾಗಿ ಕುಡಿಬೇಕು. ಸ್ವಲ್ಪ ನಿಮಗೆ ತಡೆಯುವಷ್ಟು ಬಿಸಿ ಇದ್ದರೆ ತುಂಬಾ ಒಳ್ಳೆಯದು. ಗಂಟಲಲ್ಲಿ ಒಂಥರ ನಿಮಗೆ ಆರಾಮ ಅನಿಸುತ್ತೆ. ಅದಲ್ಲದೆ ನಿಮಗೆ ತುಂಬಾ ಕೋಲ್ಡ್ ಆಗಿದೆ, ರನ್ನಿಂಗ್ ನೋಸ್ ಇದೆ, ಗಂಟಲು ಕೆರೆತ, ಕೆಮ್ಮು ಜಾಸ್ತಿ ಆಗ್ತಾಯಿದೆ, ಎದೆಯಲ್ಲಿ ಕಫ ಜಾಸ್ತಿ ಆಗಿದೆ ಅಂದರೆ ಡೈಲಿ ತ್ರೀ ಟೈಮ್ಸು ನೀವು ಈ ಕಷಾಯವನ್ನು ಮೂರು ದಿವಸ ಕುಡೀರಿ. ಬೇಗ ನಿಮಗೆ ಇಂತಹ ಸಮಸ್ಯೆ ಕಡಿಮೆ ಆಗುತ್ತೆ. ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳು ಅರ್ಧ ಕಪ್ ಕಷಾಯವನ್ನು ತ್ರೀ ಟೈಮ್ಸ್ ತಗೊಳ್ಳಿ, ತುಂಬಾ ಒಳ್ಳೆಯದು. ಅದಕ್ಕಿಂತ ಚಿಕ್ಕ ವಯಸ್ಸಿನ ಮಕ್ಕಳು ಕಾಲು ಕಪ್, ಇವಾಗ ನಾವು ತಯಾರಿ ಮಾಡಿಸಿ ಮಾಡಿದ್ದೀವಲ್ಲ ಈ ಕಪ್ಪಲ್ಲೇ ಕಾಲು ಕಪ್ ಕಷಾಯವನ್ನು ಕುಡೀರಿ, ತ್ರೀ ಟೈಮ್ಸ್ ಕುಡಿಬೋದು. ಇನ್ನು ದೊಡ್ಡವರಿಗಾದರೆ ಒನ್ ಕಪ್ ತ್ರೀ ಟೈಮ್ಸ್ ಕುಡಿಬೋದು. ನೆಕ್ಸ್ಟು ಇಲ್ಲಿ ಇಂಗ್ರೀಡಿಯೆಂಟ್ಸ್ಗಳ ಕ್ವಾಂಟಿಟಿ ಹೇಳಿಲ್ಲ. ಇಲ್ಲಿ ಮೆಣಸಿನಕಾಳು ಮತ್ತು ಲವಂಗ ಮತ್ತು ಅಜ್ವಾನದ ಕ್ವಾಂಟಿಟಿ ಈಕ್ವಲ್ ಆಗಿರಲಿ. ಅಂದರೆ ಈ ಮೂರು ಪದಾರ್ಥಗಳು ಟ್ವೆಂಟಿ ಫೈವ್ ಗ್ರಾಮ್ಸ್ ತೊಗೊಂಡ್ರೆ ಮೂರನ್ನು ಟ್ವೆಂಟಿ ಫೈವ್ ಗ್ರಾಮ್ಸ್ ಅಷ್ಟೇ ತೊಗೊಳ್ಳಿ. ಶುಂಠಿ ಮತ್ತು ಅರಿಶಿನ ಕೊಂಬನ್ನು ಅದರ ಹಾಫ್, ಅಂದರೆ ಟ್ವೆಂಟಿ ಫೈವ್ ಗ್ರಾಮ್ಸ್ ತೊಗೊಂಡ್ರೆ ಅದರ ಹಾಫ್ ಅಷ್ಟು ನೀವು ತೊಗೊಂಡ್ರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿರುವ ಪದಾರ್ಥಗಳಿಂದಲೇ ನಮಗೆ ಬರುವಂಥ ಕಾಯಿಲೆಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೋದು.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.